ನಮಸ್ಕಾರ, ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ಕ್ರಿಪ್ಟೋ ಜಗತ್ತಿನಲ್ಲಿ ಯಾವಾಗಲೂ ಏನಾದರೂ ಒಂದು ಹೊಸ ಸುದ್ದಿ ಇರುತ್ತೆ ಅಲ್ವಾ?
ಹೌದು, ಖಂಡಿತ.
ಅದರಲ್ಲೊಂದು ವಿಷಯ ಈ ಕ್ರಿಪ್ಟೋ ಏರ್ಡ್ರಾಪ್ಗಳು. ಕೆಲವರು ಏನೋ ಒಂದೆರಡು ಆ್ಯಪ್ಸ್ ಬಳಸಿದ್ದಕ್ಕೆ ಜೆಟಿಒ, ಎಸಿ ತರಹದ ಏರ್ಡ್ರಾಪ್ಗಳಿಂದ ಲಕ್ಷಗಟ್ಟಲೆ ಡಾಲರ್ ಬಂತು ಅಂತೆಲ್ಲ ಕೇಳಿದಿವಿ.
ಹೌದು ಹೌದು, ಅದು ನಿಜ. ಕೆಲವು ದೊಡ್ಡ ಉದಾಹರಣೆಗಳಿವೆ.
ಹಾಗಾದ್ರೆ ಏನಿದು ಏರ್ಡ್ರಾಪ್ ಅಂದ್ರೆ, ಸರಳವಾಗಿ ಹೇಳೋದಾದ್ರೆ?
ಹ್ಮ್ ನೋಡಿ, ಸರಳವಾಗಂದ್ರೆ ಹೊಸ ಕ್ರಿಪ್ಟೋ ಪ್ರಾಜೆಕ್ಟ್ಗಳಿರ್ತಾವಲ್ಲ, ಅವು ತಮ್ಮ ಡಿಜಿಟಲ್ ಟೋಕನ್ಗಳನ್ನ ಕೆಲವು ಆಯ್ದ ಕ್ರಿಪ್ಟೋ ವಾಲೆಟ್ಗಳಿಗೆ ಕಳಿಸ್ತಾವೆ.
ಓ, ಹೇಗೆ?
ಅದು ಉಚಿತವಾಗಿರ್ಬೋದು ಅಥವಾ ಆ ಬಳಕೆದಾರರು ಮಾಡಿದ ಸಣ್ಣ ಪುಟ್ಟ ಕೆಲಸಕ್ಕೆ ಪ್ರತಿಯಾಗಿರ್ಬೋದು.
ಅಂದ್ರೆ ಈಗ ಹೊಸ ಅಂಗಡಿಗಳು ಗ್ರಾಹಕರನ್ನ ಸೆಳೆಯೋಕೆ ಫ್ರೀ ಸ್ಯಾಂಪಲ್ ಕೊಡ್ತಾರಲ್ಲ, ಆ ತರಹನಾ?
ಬಹುತೇಕ ಹಾಗೇನೆ. ಇದೊಂದು ಒಳ್ಳೆ ಮಾರ್ಕೆಟಿಂಗ್ ತಂತ್ರ ಅಂದ್ರೆ ತಪ್ಪಾಗಲ್ಲ. ಹೊಸ ಪ್ರಾಜೆಕ್ಟ್ಗಳಿಗೆ ಇದು ಪ್ರಚಾರ ಪಡೆಯೋಕೆ ಸಹಾಯ ಮಾಡುತ್ತೆ.
ಪ್ರಚಾರಕ್ಕೆ ಮಾತ್ರನಾ ಅಥವಾ ಬೇರೆ ಉದ್ದೇಶಗಳು ಇವ್ಯಾ?
ಇಲ್ಲ ಇಲ್ಲ, ಬೇರೆ ಉದ್ದೇಶಗಳೂ ಇವೆ. ಆರಂಭಿಕ ಬಳಕೆದಾರರನ್ನ ಆಕರ್ಷಿಸೋದು, ತಮ್ಮ ಟೋಕನ್ ಬಳಕೆಯನ್ನ ಜಾಸ್ತಿ ಮಾಡೋದು, ಆಮೇಲೆ ಒಂದು ಸಮುದಾಯವನ್ನು ಬೆಳೆಸೋದು. ಹೀಗೆ ಹಲವು ಕಾರಣಗಳಿವೆ.
ಹ್ಮ್
ಕೆಲವು ಸಲ ಯುನಿಸ್ವಾಪ್ ಅಂತ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಾಡಿತ್ ನೋಡಿ, ತಮ್ಮ ಆರಂಭಿಕ ಬಳಕೆದಾರರಿಗೆ ಬಹುಮಾನ ಕೊಡೋಕೆ, ಆಮೇಲೆ ಆಡಳಿತದಲ್ಲಿ ಎಲ್ಲರನ್ನೂ ಸೇರಿಸ್ಕೊಳ್ಳೋಕೆ, ಅಂದ್ರೆ ವಿಕೇಂದ್ರೀಕರಣ ತರೋಕೆ ಕೂಡ ಇದನ್ನ ಬಳಸ್ರು.
ಓ, ಯುನಿಸ್ವ್ಯಾಪ್. ಆಗ ಎಷ್ಟು ಸಿಕ್ಕಿತು?
ಆಗ ಅವರು ನಾನೂರು ಯುಎನ್ಐ ಟೋಕನ್ ಕೊಟ್ಟಿದ್ರು. ಅದರ ಮೌಲ್ಯ ಆಗ ಸಾವಿರಾರು ಡಾಲರ್ಗಳಷ್ಟಿತ್ತು.
ಸಾವಿರ ಡಾಲರ್ ಸುಮ್ಮನೆ ಸಿಕ್ಕಿದ್ದಕ್ಕೆ ಅಷ್ಟು. ಕೇಳಕ್ ಚೆನ್ನಾಗಿದೆ. ಸರಿ, ಹಾಗಾದ್ರೆ ನಾವು ಈ ಏರ್ ಡ್ರಾಪ್ಗಳನ್ನು ಪಡೆಯೋದು ಹೇಗೆ? ಏನಾದರೂ ವಿಧಾನಗಳಿವ್ಯಾ? ಇದಕ್ಕೆ ಫಾರ್ಮಿಂಗ್ ಅಂತಾರಂತಲ್ಲ?
ಹೌದು, ಏರ್ಡ್ರಾಪ್ಗಳನ್ನ ಗಳಿಸೋಕೆ ಪ್ರಯತ್ನ ಪಡೋದಕ್ಕೆ ಫಾರ್ಮಿಂಗ್ ಅಂತ ಕರೀತಾರೆ. ಇದರಲ್ಲಿ ಹ್ಮ್ ಕೆಲವು ಮುಖ್ಯವಾದ ವಿಧಾನಗಳಿವೆ.
ಯಾವು?
ಮೊದಲನೇದಾಗಿ ಟೆಸ್ಟ್ನೆಟ್ ಫಾರ್ಮಿಂಗ್. ಇದು ಸಾಮಾನ್ಯವಾಗಿ ಸ್ವಲ್ಪ ಕಡಿಮೆ ಖರ್ಚಿನ ವಿಧಾನ.
ಟೆಸ್ಟ್ನೆಟ್ ಅಂದ್ರೆ? ಅಂದ್ರೆ ಪ್ರಾಜೆಕ್ಟ್ನ ಮುಖ್ಯ ನೆಟ್ವರ್ಕ್ಗೆ, ಮೇನ್ ನೆಟ್ಗೆ ಅಧಿಕೃತವಾಗಿ ಬರೋಕ್ಕೂ ಮುಂಚೆ ಇರುವ ಒಂದು ಪ್ರಾಯೋಗಿಕ ನೆಟ್ವರ್ಕ್. ಅಲ್ಲಿ ನಾವು ಸ್ವ್ಯಾಪ್, ಬ್ರಿಡ್ಜಿಂಗ್ ಈ ತರಹ ವಹಿವಾಟುಗಳನ್ನು ಮಾಡಬೇಕು.
ಇದಕ್ಕೆ ನಿಜವಾದ ದುಡ್ಡು ಬೇಕಾಗಲ್ವಾ?
ಇಲ್ಲ, ಸಾಮಾನ್ಯವಾಗಿ ನಿಜವಾದ ಹಣ ಬೇಕಿಲ್ಲ. ಆದರೆ ಸಮಯ ಸ್ವಲ್ಪ ಹೆಚ್ಚು ಬೇಕಾಗ್ಬೋದು, ಮತ್ತೆ ಸ್ಪರ್ಧೆಯೂ ಇರುತ್ತೆ. ಡಿಒಪಿ, ಮೆಟೆಸ್ ಅಂತ ಪ್ರಾಜೆಕ್ಟ್ಗಳು ಹೀಗೆ ರಿವಾರ್ಡ್ ಮಾಡಿದ್ವು. ಈಗ ಮೈಂಡ್ ನೆಟ್ವರ್ಕ್ನ ಗ್ಯಾಲಕ್ಸಿ ಕ್ಯಾಂಪೇನ್ ನಡೀತಿದೆ, ಅದೊಂದು ಉದಾಹರಣೆ.
ಓಕೆ, ಅಂದ್ರೆ ಇಲ್ಲಿ ದುಡ್ಡಿಗಿಂತ ಸಮಯ ಮತ್ತು ಶ್ರಮ ಮುಖ್ಯ. ಸರಿ, ಇದು ಒಂದು ವಿಧಾನ ಆಯ್ತು. ಇನ್ನೊಂದು?
ಎರಡನೆಯದು ಟಾಸ್ಕ್ಗಳು ಮತ್ತು ಕ್ವೆಸ್ಟ್ಗಳು. ಗ್ಯಾಲ್ಸಿ, ಲೇಯರ್ ತ್ರೀ, ಝೀಲಿ ಅಂತ ಕೆಲವು ವೆಬ್ಸೈಟ್ಗಳಿವೆ.
ಹೌದು, ಕೇಳಿದ್ದೀನಿ.
ಅಲ್ಲಿ ಪ್ರಾಜೆಕ್ಟ್ಗಳು ಕೆಲವು ನಿರ್ದಿಷ್ಟ ಕೆಲಸಗಳನ್ನು ಕೊಡ್ತವೆ. ಉದಾಹರಣೆಗೆ ಅವರ ಸೋಷಿಯಲ್ ಮೀಡಿಯಾ ಫಾಲೋ ಮಾಡಿ, ಟ್ವೀಟ್ ಮಾಡಿ, ಅವರ ಡಿಸ್ಕಾರ್ಡ್ ಗ್ರೂಪ್ ಸೇರಿ, ಈ ತರಹ.
ಓ, ಸಣ್ಣ ಪುಟ್ಟ ಕೆಲಸಗಳು. ಹೌದು.
ಆ, ಲೀನಿಯಾ ಕೊಟ್ಟಿರೋ ಎಲ್ಎಕ್ಸ್ಪಿ ಪಾಯಿಂಟ್ಗಳು ಬಹುಶಃ ಈ ಕ್ಯಾಟಗರಿಗೆ ಬರಬಹುದು. ಅದೇ ಅದು ಇನ್ನೂ ಖಚಿತವಾಗಿಲ್ಲ. ಇದರಿಂದ ಏರ್ಡ್ರಾಪ್ ಸಿಗ್ಬೋದು, ಜೊತೆಗೆ ಆ ಪ್ರಾಜೆಕ್ಟ್ ಬಗ್ಗೆನೂ ತಿಳ್ಕೋಬೋದು.
ಸರಿ, ಇನ್ನು ಮೂರನೇ ವಿಧಾನ, ಇದು ಬಹುಶಃ ಹೆಚ್ಚು ಚಾಲ್ತಿಯಲ್ಲಿರೋದನ್ಸುತ್ತೆ, ಮೇನ್ ನೆಟ್ ಬಳಕೆ ಅಲ್ವಾ?
ಹೌದು, ಮೇನ್ ನೆಟ್ ಅಂದ್ರೆ ಪ್ರಾಜೆಕ್ಟ್ನ ಅಧಿಕೃತ ಚಾಲ್ತಿಯಲ್ಲಿರೋ ನೆಟ್ವರ್ಕ್ ಅಥವಾ ಡ್ಯಾಪ್ ಅನ್ನು ನಿಯಮಿತವಾಗಿ ಬಳಸೋದು, ಟೋಕನ್ಗಳನ್ನ ಸ್ವಾಪ್ ಮಾಡೋದು, ಲಿಕ್ವಿಡಿಟಿ ಕೊಡೋದು, ಈ ಥರ.
ಇದಕ್ಕೆ ಉದಾಹರಣೆ?
ಡಿಫಿ ಸ್ವಾಪ್ನಂಥ ಪ್ರಾಜೆಕ್ಟ್ಗಳು ಬಳಕೆದಾರರ ಚಟುವಟಿಕೆಗೆ ಪಾಯಿಂಟ್ಗಳನ್ನ ಕೊಡ್ತಾವೆ. ಆ ಪಾಯಿಂಟ್ಗಳು ಮುಂದೆ ಏರ್ಡ್ರಾಪ್ಗೆ ಅರ್ಹತೆ ಕೊಡಬಹುದು ಅನ್ನೋ ನಿರೀಕ್ಷೆ ಇದೆ.
ಅರೆ, ಇದು ಸ್ವಲ್ಪ ಖರ್ಚಿನ ಬಾಬತ್ತು ಅನ್ಸತ್ತೆ.
ಖಂಡಿತ. ಇಲ್ಲಿ ಗಮನಿಸಬೇಕು, ಇದು ಹೆಚ್ಚು ಖರ್ಚಿನ ವಿಧಾನ. ಯಾಕಂದ್ರೆ ಪ್ರತಿ ವಹಿವಾಟಿಗೆ ಗ್ಯಾಸ್ ಶುಲ್ಕ ಕಟ್ಟಬೇಕು, ಅಂದ್ರೆ ನೆಟ್ವರ್ಕ್ ಬಳಸೋಕೆ ತಗುಲುವ ಚಾರ್ಜ್. ಬೇರೆ ನೆಟ್ವರ್ಕ್ಸ್ಗಳಿಂದ ಫಂಡ್ ತರಬೇಕಾದ್ರೆ ಬ್ರಿಡ್ಜ್ ಶುಲ್ಕ ಕೂಡ ಇರುತ್ತೆ.
ಹೌದು, ಈ ಶುಲ್ಕಗಳೇ ಜಾಸ್ತಿ ಆಗ್ಬಿಡ್ಬೋದು.
ನಿಜ, ಇದು ನಿಮ್ಮ ಲಾಭಾಂಶವನ್ನ ಕಡಿಮೆ ಮಾಡಬಹುದು.
ಆ ಖರ್ಚಿನ ವಿಷಯ ಸರಿ, ಆದ್ರೆ ಸುರಕ್ಷತೆ ಬಗ್ಗೆ ಏನ್ ಹೇಳ್ತೀರಿ? ನಮ್ಮ ವಾಲೆಟ್ ಎಲ್ಲ ಕನೆಕ್ಟ್ ಮಾಡ್ಬೇಕಲ್ಲ?
ಹೌದು, ಇದು ಇದು ಬಹಳ ಮುಖ್ಯವಾದ ವಿಷಯ. ಏರ್ ಡ್ರಾಪ್ ಫಾರ್ಮಿಂಗ್ ಆಗಿ ನಿಮ್ಮ ಮುಖ್ಯ ಕ್ರಿಪ್ಟೋ ವಾಲೆಟ್ ಇದೆಯಲ್ಲ, ಅಂದ್ರೆ ಜಾಸ್ತಿ ಫಂಡ್ಸ್ ಇಡೋ ವಾಲೆಟ್, ಅದನ್ನ ಬಳಸದೇ ಇರೋದೇ ಒಳ್ಳೇದು.
ಯಾಕೆ?
ಇದಕ್ಕಾಗಿಯೇ ಒಂದು ಬೇರೆ ವಾಲೆಟ್ ಇಟ್ಕೊಳ್ಳಿ. ಯಾಕಂದ್ರೆ ನಾವು ಗೊತ್ತಿಲ್ಲದ ಅಪರಿಚಿತ ವೆಬ್ಸೈಟ್ಗಳು, ಆ್ಯಪ್ಗಳಿಗೆಲ್ಲ ನಮ್ಮ ವಾಲೆಟ್ ಕನೆಕ್ಟ್ ಮಾಡ್ತೀವಿ. ಅಲ್ಲಿ ಸ್ಕ್ಯಾಮರ್ಸ್ ಇರಬಹುದು.
ಓ, ಹೌದಲ್ವಾ?
ಅವರು ನಕಲಿ ಏರ್ ಡ್ರಾಪ್ ಸೈಟ್ ಮಾಡಿ ನಿಮ್ಮ ಖಾಸಗಿ ಕೀ ಕದಿಯೋಕ್ ನೋಡಬಹುದು, ಅಥವಾ ನಿಮ್ಮ ವಾಲೆಟ್ಗೆ ಏನಕ್ಕೂ ಬಾರದ ನಕಲಿ ಟೋಕನ್ಗಳನ್ನು ಕಳಿಸಿ ಮೋಸ ಮಾಡೋಕೆ ಪ್ರಯತ್ನಿಸಬಹುದು.
ಅಯ್ಯೋ, ಹಾಗಾಗಿ ಬೇರೆ ವಾಲೆಟ್ ಇಟ್ಕೊಳ್ಳೋದು ಸೇಫ್. ಸರಿ, ಸುರಕ್ಷತೆ ಆಯ್ತು. ಆದ್ರೆ ನಾವು ಇಷ್ಟೆಲ್ಲ ಕಷ್ಟಪಟ್ಟು ಫಾರ್ಮ್ ಮಾಡಿದ್ಮೇಲೆ ಏರ್ಡ್ರಾಪ್ ಸಿಕ್ಕೇ ಸಿಗುತ್ತೆ ಅಂತ ಗ್ಯಾರಂಟಿ ಇದೆಯಾ?
ಇಲ್ಲ, ಖಂಡಿತ ಗ್ಯಾರಂಟಿ ಇಲ್ಲ. ಅದೇ ಇದರಲ್ಲಿರೋ ಒಂದು ದೊಡ್ಡ ರಿಸ್ಕ್.
ಹಾಗೇಕೆ?
ಹೆಚ್ಚಿನ ಪ್ರಾಜೆಕ್ಟ್ಗಳು ಸ್ನ್ಯಾಪ್ಶಾಟ್ ತಗೊಳ್ಳೋವರೆಗೂ, ಅಂದ್ರೆ ಅರ್ಹ ಬಳಕೆದಾರರ ಲಿಸ್ಟ್ ರೆಡಿ ಮಾಡೋವರೆಗೂ, ಅಥವಾ ಕೆಲವೊಮ್ಮೆ ಆಮೇಲೂ ಕೂಡ ಏರ್ಡ್ರಾಪ್ನ ನಿಖರವಾದ ಕಂಡೀಷನ್ಸ್ ಏನು ಅಂತ ಹೇಳೋದಿಲ್ಲ.
ಅಂದ್ರೆ ಕೊನೆ ಕ್ಷಣದವರೆಗೂ ಗೊತ್ತಾಗಲ್ಲ.
ಹೌದು, ಹಾಗಾಗಿ ಇದು ಸಿಗ್ಬೋದು ಅನ್ನೋ ಒಂದು ನಿರೀಕ್ಷೆ ಅಷ್ಟೇ, ಖಾತ್ರಿ ಅಂತೂ ಇರಲ್ಲ.
ಹ್ಮ್ ಹಾಗಾದ್ರೆ ಯಾವ ಪ್ರಾಜೆಕ್ಟ್ಗಳು ಏರ್ಡ್ರಾಪ್ ಕೊಡ್ಬೋದು ಅಂತ ಕಂಡುಹಿಡಿಯೋದೇಗ? ಇದಕ್ಕೆ ರಿಸರ್ಚ್ ಮುಖ್ಯನಾ?
ಅತ್ಯಂತ ಮುಖ್ಯ. ಸಂಶೋಧನೆ ಇಲ್ದೆ ಈ ಫೀಲ್ಡಲ್ಲಿ ಏನೂ ಮಾಡಕ್ಕಾಗಲ್ಲ. ಪ್ರಾಜೆಕ್ಟ್ನ ಟ್ವಿಟರ್ ನೋಡ್ಬೇಕು, ಅವ್ರಿಗೆಷ್ಟು ಫಂಡಿಂಗ್ ಸಿಕ್ಕಿದೆ ಅಂತ ನೋಡ್ಬೇಕು.
ಫಂಡಿಂಗ್ ಯಾಕೆ ಮುಖ್ಯ?
ಜಾಸ್ತಿ ಫಂಡಿಂಗ್ ಇದ್ರೆ ಅವರು ಏರ್ಡ್ರಾಪ್ ಕೊಡೋ ಸಾಧ್ಯತೆ ಸ್ವಲ್ಪ ಜಾಸ್ತಿ ಇರ್ಬೋದು. ಆಮೇಲೆ ಅವರ ಟೋಕನಾಮಿಕ್ಸ್, ಅಂದ್ರೆ ಟೋಕನ್ ಹೇಗೆ ಹಂಚಿಕೆ ಆಗುತ್ತೆ, ಅದರ ಉಪಯೋಗ ಏನು, ವೈಟ್ ಪೇಪರ್, ಇದೆಲ್ಲವನ್ನು ಪರಿಶೀಲಿಸಬೇಕು.
ಬೇರೆ ಏನಾದರೂ ರಿಸೋರ್ಸ್ ಇದೆಯಾ?
ಏರ್ ಡ್ರಾಪ್ಸ್ ಡಾಟ್ ಐಒ ಅಥವಾ ಕಾಯಿನ್ ಮಾರ್ಕೆಟ್ ಕ್ಯಾಲ್ ಅಂತ ವೆಬ್ಸೈಟ್ಗಳು ಸಂಭಾವ್ಯ ಏರ್ಡ್ರಾಪ್ಗಳ ಬಗ್ಗೆ ಮಾಹಿತಿ ಕೊಡ್ತಾವೆ.
ಕೆಲವೊಮ್ಮೆ ಕಡಿಮೆ ಜನ ಫಾರ್ಮ್ ಮಾಡ್ತಿರೋ ಆದ್ರೆ ಒಳ್ಳೆ ಫಂಡಿಂಗ್ ಇರೋ ಪ್ರಾಜೆಕ್ಟ್ಗಳನ್ನ ಗುರುತಿಸಿದ್ರೆ ಲಾಭ ಜಾಸ್ತಿ ಆಗ್ಬಹುದು.
ಆದ್ರೆ ಎಲ್ಲರೂ ಒಂದೇ ಕಡೆ ಸೇರಿದ್ರೆ?
ಅದೇ ಸಮಸ್ಯೆ. ತುಂಬಾ ಜನ ಒಂದೇ ಏರ್ ಡ್ರಾಪ್ಗಾಗಿ ಫಾರ್ಮ್ ಮಾಡಿದ್ರೆ ಸಿಗೋ ಪಾಲು ಕಡಿಮೆ ಆಗತ್ತೆ. ಅಥವಾ ಕೆಲವೊಮ್ಮೆ ಸಿಗೋ ಸಣ್ಣ ಏರ್ ಡ್ರಾಪ್ ನಾವು ಖರ್ಚು ಮಾಡಿದ ಗ್ಯಾಸ್ ಫೀಸ್ಗೂ ಸರಿ ಹೋಗದೆ ಇರ್ಬೋದು.
ಹೌದು, ಖರ್ಚು ಮಾಡೋದಕ್ಕೂ ಬೆಲೆ ಇರಬೇಕಲ್ವಾ?
ಖಂಡಿತ.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ಏರ್ಡ್ರಾಪ್ಗಳು ಅನ್ನೋದು ಕ್ರಿಪ್ಟೋ ಪ್ರಾಜೆಕ್ಟ್ಗಳಿಗೆ ಒಂದು ಪ್ರಚಾರದ ದಾರಿ.
ಹೌದು.
ಬಳಕೆದಾರರನ್ನ ಗಳಿಸೋಕೆ ಒಂದು ವಿಧಾನ.
ಹೌದು.
ಫಾರ್ಮ್ ಮಾಡೋ ನಮಗೆ ಇದು ಕಡಿಮೆ ಬಂಡವಾಳದಲ್ಲಿ, ವಿಶೇಷವಾಗಿ ಟೆಸ್ಟ್ನೆಟ್ನಲ್ಲಿ ಕ್ರಿಪ್ಟೋ ಗಳಿಸೋಕೆ ಅಥವಾ ಕಲಿಯೋಕೆ ಒಂದು ಅವಕಾಶ.
ಅಲ್ವಾ?
ನಿಜ.
ಆದ್ರೆ ಇದಕ್ಕೆ ಸಮಯ, ಶ್ರಮ ಮತ್ತೆ ಹೌದು, ಎಚ್ಚರಿಕೆ ಬಹಳ ಮುಖ್ಯ.
ಎಚ್ಚರಿಕೆ ಕೂಡ ಬೇಕು.
ಇದ್ರಲ್ಲಿ ಅವಕಾಶಗಳು ಹೇಗಿವೆಯೋ ಹಾಗೆಯೇ ಅಪಾಯಗಳೂ ಇವೆ. ಸ್ಕ್ಯಾಮ್ಗಳಿಂದ ದೂರ ಇರಬೇಕು. ನಿಮ್ಮ ಡಿಜಿಟಲ್ ಆಸ್ತಿಗಳ ಭದ್ರತೆ ಬಗ್ಗೆ ಯಾವಾಗ್ಲೂ ಗಮನ ಇರಬೇಕು.
ಸರಿ.
ಮತ್ತೆ ಇದು ನೆನಪಿರ್ಲಿ, ನಾವು ಇಲ್ಲಿ ಕೊಡೋದು ಯಾವುದೇ ಹಣಕಾಸು ಸಲಹೆ ಅಲ್ಲ. ಯಾವುದರಲ್ಲಿ ತೊಡಗಿಸ್ಕೊಳ್ಳೋ ಮುನ್ನ ನಿಮ್ಮ ಸ್ವಂತ ಸಂಶೋಧನೆ ನೀವೇ ಮಾಡಿ.
ಹೌದು, ಅದು ಬಹಳ ಮುಖ್ಯ.
ಕೊನೆಗೊಂದು ಯೋಚನೆ. ಈ ಏರ್ಡ್ರಾಪ್ ಫಾರ್ಮಿಂಗ್ ಅನ್ನೋದು ಇದು ಕೇವಲ ಉಚಿತ ಹಣ ಗಳಿಸುವ ಒಂದು ಆಸೆಯ ಅಥವಾ ವಿಕೇಂದ್ರೀಕೃತ ಆರ್ಥಿಕ ವ್ಯವಸ್ಥೆಯಲ್ಲಿ ಜನರು ಸಕ್ರಿಯವಾಗಿ ಭಾಗವಹಿಸಲಿ ಅಂತ ಪ್ರೋತ್ಸಾಹಿಸೋ ಒಂದು ನಿಜವಾದ ವಿಧಾನವೇ? ಇದ್ರ ಬಗ್ಗೆ ಸ್ವಲ್ಪ ಯೋಚಿಸಿ.